ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಇನ್ನೇನು ಗುರು ಮಹಾರಾಜ ಇದೇ ಬರುವ ಮೇ ತಿಂಗಳ 14ನೇ ತಾರೀಕಿಗೆ ಮಿಥುನ್ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಈ ಸಂದರ್ಭದಲ್ಲಿ ನಮ್ಮ ಮೇಷರಾಶಿಯವರಿಗೆ ಯಾವ ರೀತಿಯ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡ್ತಾನೆ ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕೆ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ, ಬಹಳ ಬಹಳ ಫೇವರೇಬಲ್ ಆಗುತ್ತೆ. ನಿಮ್ಮಲ್ಲೊಂದು ಸಣ್ಣ ವಿಜ್ಞಾಪನೆ, ಇದೇ ತಿಂಗಳು ಅಂದ್ರೆ 2025 ಏಪ್ರಿಲ್ ತಿಂಗಳ 28ನೇ ತಾರೀಕಿನಿಂದ ನಾವೊಂದು ಆನ್ಲೈನ್ ತರಗತಿಯನ್ನ ಮಾಡ್ತಾ ಇದ್ದೇವೆ. ಈ ತರಗತಿ ಬಂದು ಜ್ಯೋತಿಷ್ಯ ಪ್ರಿಡಿಕ್ಷನ್ ಟೆಕ್ನಿಕ್ ಕ್ಲಾಸ್ ಆಗಿರುತ್ತೆ. ಯಾರಿಗೆಲ್ಲ ಆಸಕ್ತಿ ಇದೆ, ಯಾರೆಲ್ಲ ಆಸಕ್ತಿದಾಯಕರಾಗಿದ್ದೀರಾ ಅವರೆಲ್ಲರೂ ಬಂದು ಸೇರ್ಕೊಳ್ಬೋದು. ಜ್ಯೋತಿಷ್ಯ ಕಲ್ತವರು ಇದುವರೆಗೆ ಪ್ರಿಡಿಕ್ಷನ್ ಮಾಡ್ಲಿಕ್ಕೆ ತೊಂದರೆ ಆಗ್ತಾ ಉಂಟು, ಪ್ರಿಡಿಕ್ಷನ್ ಮಾಡ್ಲಿಕ್ಕೆ ಅಡಚಣೆ ಆಗ್ತಾ ಉಂಟು, ಜಾತಕ ನೋಡಿದಾಗ ಬ್ಲಾಂಕ್ ಆಗ್ಬಿಡ್ತೇವೆ, ಗೊತ್ತಾಗುದಿಲ್ಲ ಏನು ಅಂತದ್ದು, ಅಂಥವರೆಲ್ಲರೂ ಬಂದು ನಮ್ಮ ಜೊತೆ ಸೇರ್ಕೊಳ್ಳಿ ಅಂತ ಹೇಳ್ತೇನೆ. ಒಂದಷ್ಟು ಪ್ರಿಡಿಕ್ಷನ್ ಟೆಕ್ನಿಕ್ಸ್ಗಳನ್ನು ಹೇಳಿಕೊಡ್ತೇವೆ. ಆ ಟೂಲ್ಸ್ಗಳನ್ನು ಇಟ್ಟುಕೊಂಡು ಖಂಡಿತ ನೀವು ಒಳ್ಳೆ ರೀತಿಯಲ್ಲಿ ಪ್ರಿಡಿಕ್ಷನ್ ಮಾಡುವಂಥ ಯೋಗ ಭಾಗ್ಯ ಡೆಫಿನೆಟ್ ಆಗಿ ನಿಮ್ಮ ಪಾಲಿಗೆ ಕ್ರಿಯೇಟ್ ಅಂತೂ ಆಗಿ ಆಗುತ್ತೆ. ಈ ಒಂದು ಕ್ಲಾಸ್ ಏನಿದೆ ಸಂಜೆ 7 ಗಂಟೆಯಿಂದ 9 ಗಂಟೆವರೆಗೆ ZOOM AP ಮುಖಾಂತರ ನೀಡುತ್ತೆ. ಡ್ಯೂರೇಷನ್ ಬಂದು 46 ದಿನಗಳ ಕ್ಲಾಸ್ ಇರುತ್ತೆ. ಓಕೆನಾ, 46 ಡೇಸ್ನ ಕ್ಲಾಸ್ ಇರುತ್ತೆ. ಬುಕ್ಸ್ ಕೊಡ್ತೇವೆ, ರೆಕಾರ್ಡಿಂಗ್ ಕೊಡ್ತೇವೆ, PDF file ಕೂಡ ನಿಮಗೆ ಟ್ರಾನ್ಸ್ಫರ್ ಮಾಡ್ತೇವೆ. ಓಕೆ, ಆನಂತರ ಇಲ್ಲಿ ಎರಡು ನಂಬರ್ಸ್ಗಳನ್ನು ಕೊಟ್ಟಿದ್ದೇವೆ. ಈ ನಂಬರ್ಗಳಿಗೆ ಕರೆ ಮಾಡಿ ದಯವಿಟ್ಟು ನಿಮ್ಮ ಸೀಟನ್ನು ಕಾಯ್ದಿರಿಸುವಂತ ಕೆಲಸ ಮಾಡಿ. ಆನಂತರ ಹೆಚ್ಚಿನ ವಿವರಣೆಗಳು ಬೇಕು ಅಂದಾಗ ಈ ನಂಬರ್ಗೆ ಕರೆ ಮಾಡಿ ಅವ್ರ ಹತ್ರ ಹೆಚ್ಚಿನ ವಿವರಣೆಗಳನ್ನ ನೀವು ಪಡ್ಕೊಳ್ಬೋದು. ನೀವೇನಾದ್ರೂ ಜ್ಯೋತಿಷ ಕಲ್ತಿದ್ದೀರಿ ಅಂದಾಗ ಅಥವಾ ಕಲಿಯುವಂತ ಇಚ್ಛುಕರಾಗಿದ್ದೀರಿ ನೀವು ಅಂದಾಗ ದಯವಿಟ್ಟು ಈ ಒಂದು ಅಪರ್ಚುನಿಟೀಸ್ ಅನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡಿಕೊಳ್ಳದೆ ಎಲ್ಲರೂ ಬಂದು ನಮ್ಮ ಜೊತೆಗೆ ಸೇರ್ಕೊಳ್ಳಿ. ಈ ಒಂದು ಡೀಟೇಲ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತೆ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ. ಅಲ್ಲಿ ಕೂಡ ನೀವು ಮೊಬೈಲ್ ನಂಬರ್ ಅನ್ನ ಪಿಕ್ ಮಾಡಿ ಅವರಿಗೆ ಕರೆ ಮಾಡಿ ನಿಮ್ಮ ಸೀಟನ್ನ ಕಾಯ್ದಿರಿಸುವಂತ ಕೆಲಸ ಮಾಡಿ, ಬಹಳ ಬಹಳ ಫೇವರೇಬಲ್ ಆಗುತ್ತೆ. ಮೇಷರಾಶಿಯವರಿಗೆ ಬಹಳ ವಿಶೇಷವಾಗಿ ಗುರು ಮಹಾರಾಜ ಚಂದ್ರನಿಂದ ಮೂರನೇ ಮನೆಯಲ್ಲಿ ಬರ್ತಾ ಇದ್ದಾನೆ. ಚಂದ್ರನಿಂದ ಥರ್ಡ್ ಹೌಸ್. ಇಷ್ಟವರೆಗೆ ಗುರು ಬಲ ಇತ್ತು, ಈಗ ಗುರು ಬಲ ಇಲ್ಲ ಅಂತ ಹೇಳ್ಬೋದು. ಗುರು ಬಲ ಇಲ್ಲ ಅಷ್ಟೇ, ಚಿಂತೆ ಮಾಡಬೇಡಿ. ಏನಾಗುತ್ತೆ ನೋಡೋಣ. ನಿಮ್ಗೆ ಕೆಲ ಪ್ರಿಕಾಷನ್ ಕೊಡ್ತೇನೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಕುಂಭರಾಶಿಯವರಿಗೆ ಗುರು ಮೂರನೇ ಮನೆಯಲ್ಲಿ ಬಂದು ಹೋದ, ರಾಶಿಗೆ ಮೂರನೇ ಮನೆಯಲ್ಲಿ ಅವರು ತುಂಬಾ ಸಮಸ್ಯೆ ಅನುಭವಿಸಿದ್ರು ಆ ಮೂಮೆಂಟ್ ಅಲ್ಲಿ 2023ಯಲ್ಲಿ. ಮೀನರಾಶಿಗೆ ಗುರು ಬಂದು, ಮೀನರಾಶಿಗೆ ಮೂರನೇ ಮನೆಯಲ್ಲಿ ಗುರು ಬಂದು ಹೋದ 2024ರಲ್ಲಿ ಅವರು ತೊಂದರೆ ಅನುಭವಿಸಿದ್ರು. ಈಗಲೂ ಒದ್ದಾಟ ನಡೆಸ್ತಾನೆ ಇದ್ದಾರೆ ಕೆಲವರೆಲ್ಲ ಮೀನರಾಶಿಯವರು. ಈಗ ಮೇಷರಾಶಿಗೆ ಗುರು ಮೂರನೇ ಮನೆಯಲ್ಲಿ ಬಂದಿದ್ದಾನೆ ಅಂದಾಗ ಈಗ ನೀವು ಸ್ವಲ್ಪ ಮಟ್ಟಿಗೆ ಸ್ತಬನ್ ಆಗ್ತೀರಾ, ತೊಂದರೆ ಅನುಭವಿಸ್ತೀರಾ, ಸಮಸ್ಯೆ ಆಗುತ್ತೆ. ಹಾಗಾದ್ರೆ ಸಮಸ್ಯೆ ಹೇಗೆ ಬರುತ್ತೆ? ನಾನು ಹೇಳ್ತೀನಿ, ಚಂದ್ರನಿಂದ ಗುರು ಮೂರನೇ ಮನೆಯಲ್ಲಿ ಆಕ್ಚುಲಿ ಒಳ್ಳೆ ಲಕ್ಷಣ ಅಲ್ಲ.
ಅದು ಕಾಂಬಿನೇಷನ್ ಏನ್ ಬಂತು? ಚಂದ್ರನಿಂದ ಗುರು ಮೂರನೇ ಮನೆ ಅಂದ್ರೆ 3 3 11 ಕಾಂಬಿನೇಷನ್. ಇದು ಯಾವತ್ತೂ ಕೂಡ ಫೈಟಿಂಗ್ ಅನ್ನ ಕೊಡುವಂಥದ್ದು, ಇದು ಯಾವತ್ತೂ ಕೂಡ ಸ್ಟ್ರಗಲ್ ಅನ್ನ ಕೊಡುವಂಥದ್ದು. ರಾಶಿಯಿಂದ ಮೂರನೇ ಮನೆ ಪರಾಕ್ರಮ, ಅಲ್ಲಿ ಗುರು ಬಂದಿದ್ದಾನಂದಾಗ ಸ್ಟ್ರಗಲ್ ಮಾಡಿಸ್ತಾನಂತ ಆಯ್ತು. ಹಾಗಾದ್ರೆ ಏನ್ ಸ್ಟ್ರಗಲ್ ಮಾಡಿಸ್ತಾನೆ ನೋಡಿ, ಪ್ರಿಕಾಷನ್ ಹೇಳ್ತೇನೆ, ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳಿ. ನಮ್ಮ ಮೇಷ ರಾಶಿಯವರು ಹೆದರುವಂತ ಅವಶ್ಯಕತೆ ಇಲ್ಲ. ಫಸ್ಟ್ ಆಫ್ ಆಲ್, ನೀವು ಕೆಲಸದವ್ರು ಯಾರು ಇರ್ತಾರೆ, ಈಗ ನಿಮ್ಮ ಮನೆಯಲ್ಲಿ ಕೆಲಸದವ್ರು ಇರ್ಬೋದು, ನಿಮ್ ಜೊತೆ ಕೆಲಸ ಮಾಡೋರು ಇರ್ಬೋದು, ನಿಮ್ಮ ಕಂಪನಿಯಲ್ಲಿ ಕೆಲಸದವ್ರು ಇರ್ಬೋದು, ನಿಮ್ಮ ಹೋಟೆಲಲ್ಲಿ, ಕ್ಯಾಂಟೀನಲ್ಲಿ, ಅಥವಾ ಎಲ್ಲಿ ನಿಮ್ಮ ಫರ್ಮ್ ಇದೆ ಅಲ್ಲಿ ಕೆಲಸದವ್ರು ಇರ್ಬೋದು. ದಯವಿಟ್ಟು ಅವ್ರ ಜೊತೆಗೆ ಯಾವುದೇ ಕಾರಣಕ್ಕೂ ಜಗಳ ಮಾಡ್ಲಿಕ್ಕೆ ಹೋಗ್ಬೇಡಿ, ಓಕೆನಾ? ಇದು ಪ್ರಿಕಾಷನ್, ಇದು ಒಂದೇ ಪ್ರಿಕಾಷನ್. ಒಂದು ವೇಳೆ ಅವ್ರ ಹತ್ರ ಜಗಳ ಮಾಡಿದ್ದೆ ಆದಲ್ಲಿ ಕೆಲಸದವ್ರ ಜೊತೆಗೆ ಸಮಸ್ಯೆ ತುತ್ತಂತ ಎದ್ದು ನಿಲ್ಲುತ್ತಲ್ವಾ, ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ, ಮತ್ತೆ ಆ ರೀತಿ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಬಿ ಕೇರ್ಫುಲ್, ತುಂಬಾ ಕೇರ್ಫುಲ್ ಆಗಿರಿ ದಯವಿಟ್ಟು. ಅದರ ಅರ್ಥ ಅವರನ್ನು ತಲೆ ಮೇಲೆ ಹೊತ್ತುಕೊಳ್ಬೇಕಂತ ನಾನಂತೂ ಹೇಳ್ತಾ ಇಲ್ಲ, ಬಟ್ ಒಂದು ಕಮ್ಯುನಿಕೇಶನ್ ನಲ್ಲಿ ರಿಲೇಷನ್ ಅನ್ನ ಮೇಂಟೈನ್ ಮಾಡಿ. ಅವರಿಗೆ ಬೈಯುವುದು, ಜಗಳ ಮಾಡೋದು ಬೇಕಾಗಿಲ್ಲ. ಇದೆಲ್ಲ ಒಂದು ವರ್ಷಗಳ ಕಾಲ. ನಂತರ ನಿಮಗೆ ಚಂದ್ರನಿಂದ ನಾಲ್ಕನೇ ಮನೆಗೆ ಗುರು ಬರ್ತಾನೆ, ಚಂದ್ರನಿಂದ ಐದನೇ ಮನೆಗೆ ಗುರು ಬರ್ತಾನೆ, is the much better, ಏನೂ ತೊಂದರೆ ಆಗಲ್ಲ. ಈ ಒಂದು ವರ್ಷಗಳ ಕಾಲ ಸ್ವಲ್ಪ ಚುಪ್ಪಾಗಿರುವುದು ಒಳ್ಳೇದು. ಇನ್ನು ಯಾವಾಗ ಟ್ರಾವೆಲಿಂಗ್ ಮಾಡ್ತೀರಾ ಆವಾಗ ಜಾಗರೂಕರಾಗಿರಿ, ಡ್ರೈವಿಂಗ್ ಮಾಡೋದಾದ್ರೆ ಆವಾಗ ಜಾಗರೂಕರಾಗಿರಿ ಅಲ್ವಾ, ಓವರ್ ಸ್ಪೀಡ್ ಬೇಕಾಗಿಲ್ಲ. ಆನಂತರ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗ್ತೀರಾ, ಆ ದೇವಸ್ಥಾನದಲ್ಲಿ ಯಾವುದೇ ಕಾರಣಕ್ಕೂ ಅರ್ಚಕರ ಜೊತೆ ಇರ್ಬೋದು ಅಥವಾ ಅಲ್ಲಿ ಯಾರ ಜೊತೆ ಡಿಸ್ಪ್ಯೂಟ್ ಮಾಡ್ಕೊಳ್ಳೋದು, ಅವ್ರ ಜೊತೆ ಮಾತಾಡೋದು, ವಾದ ವಿವಾದ ಮಾಡೋದು, ದಯವಿಟ್ಟು ಇದನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ, ಮತ್ತೆ ಸಮಸ್ಯೆ ಆಗ್ಬೋದು. ಓಕೆ. ಆನಂತರ ಥರ್ಡ್ ಹೌಸ್, ನಿಮ್ಮ ಒಡ ಹುಟ್ಟಿದವರು ಮತ್ತೆ ನಿಮ್ಮ ಅಕ್ಕಪಕ್ಕದ ಮನೆಯವ್ರ ಜೊತೆಗೆ ಸಮೇತ ಕಮ್ಯುನಿಕೇಶನ್ ನಲ್ಲಿ ಒಂದು ಸಂಯಮ ಇರಲಿ ಅಂತ ಹೇಳ್ತೇನೆ. ಕಮ್ಯುನಿಕೇಶನ್ ಚೆನ್ನಾಗಿ ಮಾಡಿ, ಚೆನ್ನಾಗಿ ಮಾತಾಡಿ. ಯಾವುದೇ ಕಾರಣಕ್ಕೂ ಒಡ ಹುಟ್ಟಿದವ್ರ ಜೊತೆಗೆ ಆಗ್ಲಿ ಅಕ್ಕಪಕ್ಕದ ಮನೆಯವ್ರ ಜೊತೆಗಾಗ್ಲಿ ಡಿಸ್ಪ್ಯೂಟ್ಸ್ ಅನ್ನ ದಯವಿಟ್ಟು ಉಂಟು ಮಾಡಬೇಡಿ. ಗೊತ್ತಾಯ್ತು. ಗುರು ಯಾರು ಈ ಜಾತಕಕ್ಕೆ? ಗುರು ಬಂದು ಭಾಗ್ಯಾಧಿಪತಿ, ಗುರು ಬಂದು ವ್ಯಯಾಧಿಪತಿ ಅಲ್ವಾ, ನಾಲೆಜ್ ಉಂಟಲ್ಲಿ. ಹಾಗಾದ್ರೆ ನಿಮ್ಮಲ್ಲಿ ಒಂದು ನಾಲೆಜ್ ಇದೆ ಅಂತ ಇಟ್ಟುಕೊಳ್ಳೋಣ, ಯಾವುದೋ ಒಂದು ವಿಚಾರದ ವಿಷಯದಲ್ಲಿ ನಾಲೆಜ್ ಇದೆ ವಿಶೇಷ ರೀತಿಯಲ್ಲಿ, ಅದನ್ನ ಯಾರು ಕೇಳದೇನೆ ಅವ್ರ ಜೊತೆ ಹಂಚಿಕೊಳ್ಳು ಸುಮ್ಮನೆ, ನನಗೆ ಅದು ಗೊತ್ತಿದೆ, ಇದು ಗೊತ್ತಿದೆ, ಹಾಗೆ ಉಂಟು ಹೀಗೆ ಉಂಟು. ಈಗ ಫಾರ್ ಎಕ್ಸಾಂಪಲ್ ನಿಮಗೆ ವಾಸ್ತು ಗೊತ್ತಿದೆ ಅಂತ ಇಟ್ಕೊಳ್ಳೋಣ, ಯಾರ್ದಾದ್ರೂ ಮನೆಗೆ ಹೋಗ್ತೀರಿ ನೀವು ಅಲ್ವಾ, ಅವ್ರು ಏನೋ ನಿಮ್ಮನ್ನ ಕರೆದಿದ್ದಾರೆ ಅಥವಾ ಮನೆಗೆ ಹೋಗ್ತೀರಿ, ಅಥವಾ ಅವ್ರು ಹೊಸ ಮನೆ ಕಟ್ಟಿದ್ದಾರೆ, ನಿಮ್ಮನ್ನ ಪೂಜೆ ಕರೆದಿದ್ದಾರೆ, ಅಲ್ಲಿ ಹೋಗಿ ಸುಮ್ಮನೆ ಹೇಳುದು ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಕಲರ್ ಸರಿ ಇಲ್ಲ, ಫ್ರಿಡ್ಜ್ ಇಟ್ಟದು ಸರಿ ಇಲ್ಲ, ದಯವಿಟ್ಟು ಇದು ಬೇಕಾಗಿಲ್ಲ. ಅವ್ರು ಕೇಳಿದ್ರೆ ಮಾತ್ರ ಹೇಳ್ಬೇಕು, ಇಲ್ಲಾಂದ್ರೆ ನಿಮ್ಮಲ್ಲಿ ಏನುಂಟು ಅವ್ರಿಗೆ ಗೊತ್ತಾಗುವುದು ಬೇಡ, ಅದರ ಅಗತ್ಯನೂ ಇಲ್ಲ. ಓಕೆನಾ? ಅನ್ನೆಸೆಸರಿ ಜ್ಞಾನವನ್ನ ಹಂಚುವ ಕೆಲಸವನ್ನ ದಯವಿಟ್ಟು ಮಾಡಬೇಡಿ, ಅನ್ಯಥ ಮೇಷರಾಶಿಯವರಿಗೆ ತೊಂದರೆ ಆಗುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಓಕೆನಾ? ಸೊ ಈಗ ಅರ್ಥ ಆಯ್ತು, ಇಷ್ಟೇ ಪ್ರಿಕಾಷನ್ ಇರೋದು, ಬೇರೆ ಏನ್ ಬೇಕಾಗಿಲ್ಲ.
ಓಕೆ, ಆನಂತರ ನಿಮಗೆ ಸಾಡೆ ಸಾತಿ ಸ್ಟಾರ್ಟ್ ಆಗ್ತಾ ಉಂಟು ಈಗ. ಓಕೆ, ಸಾರಿ, ಸಾಡೆ ಸಾತಿ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಇದರ ಬಗ್ಗೆ ವಿಡಿಯೋ ಮಾಡಿ ಆಲ್ರೆಡಿ ಹಾಕಿದ್ದೇನೆ, 30ಕ್ಕಿಂತಲೂ ಹೆಚ್ಚು ಪ್ರೆಡಿಕ್ಷನ್ ಅದರಲ್ಲಿದೆ, ಒಮ್ಮೆ ಹೋಗಿ ಖಂಡಿತ ನೋಡ್ಕೊಳ್ಳಿ ಅಂತ ಹೇಳ್ತೇನೆ, ಪರವಾಗಿಲ್ಲ. ಇಲ್ಲಿ ನಿಮಗೆ ಪ್ಲಸ್ ಪಾಯಿಂಟ್ ಏನಾಗುತ್ತೆ ಅಲ್ವಾ, ಈಗ ಈ ಪ್ರಿಕಾಷನ್ ತಗೊಂಡಾಗ, ನಾನು ಹೇಳಿದ ಪ್ರಿಕಾಷನ್ ತಗೊಂಡು ಖಂಡಿತ ಗುರುವಿನಿಂದ ಯಾವುದೇ ಸಮಸ್ಯೆ ಕ್ರಿಯೇಟ್ ಆಗಲ್ಲ, 100% 100% ಏನೂ ಆಗಲ್ಲ, ನಿಮಗೆ ಚೆನ್ನಾಗಿ ಇರ್ತೀರ, ಏನೂ ಸಮಸ್ಯೆ ಆಗಲ್ಲ. ಹಾಗಾದ್ರೆ ಇಲ್ಲಿ ಪ್ಲಸ್ ಪಾಯಿಂಟ್ ಏನಾಗುತ್ತೆ ಗೊತ್ತಾ, ಗುರು ಮಹಾರಾಜನಿಗೆ ಮೂರು ದೃಷ್ಟಿ ಇದೆ, ಮೂರು ದೃಷ್ಟಿ. ಆ ಮೂರು ದೃಷ್ಟಿಗಳು ಕೂಡ ಅಮೃತ ತುಲ್ಯ ದೃಷ್ಟಿಗಳು, ಅಮೃತ ತುಲ್ಯ ಸಮಾನ ಕೆಲಸ ಮಾಡುತ್ತೆ ಅದು. ಅದರಿಂದಾಗಿ ಹೆದರುವಂತ ಅವಶ್ಯಕತೆ ಅಲ್ಲ. ಆತನ ಐದನೇ ದೃಷ್ಟಿ ಪ್ರೀತಿ ಪ್ರೇಮದ ದೃಷ್ಟಿ, ಅದೆಲ್ಲಿಂಟು ನಿಮ್ಮ ಏಳನೇ ಮನೆ ಮೇಲೆ ಬೀಳುತ್ತೆ, ಸೆವೆಂತ್ ಹೌಸ್ ಮೇಲೆ ಬೀಳುತ್ತೆ. ಸೊ ಇದರ ಅರ್ಥ ಏನು? ನಿಮ್ಮ ಮ್ಯಾರಿಡ್ ಲೈಫಲ್ಲಿ ತೊಂದರೆ ಉಂಟು, ಅದು ನಿವಾರಣೆ ಆಗುತ್ತೆ. ಡಿಸ್ಪ್ಯೂಟ್ ಉಂಟು, ನಿವಾರಣೆ ಆಗುತ್ತೆ. ನಿಮ್ಮ ಪಾರ್ಟ್ನರ್ಗೆ ಅನಾರೋಗ್ಯ ಉಂಟು, ನಿವಾರಣೆ ಆಗುತ್ತೆ. ಮದುವೆ ಆಗ್ಬೇಕು, ಸಪೋರ್ಟ್ ಆಗುತ್ತೆ. ಯಾರಿಗೆಲ್ಲ ಹೊಸದಾಗಿ ಮದುವೆ ಆಗ್ಬೇಕು ಅವರೆಲ್ರಿಗೂ ಅದು ಸಪೋರ್ಟಿಂಗ್ ಲೆವೆಲ್ ಅಲ್ಲಿ ಕೆಲಸ ಮಾಡುತ್ತೆ. ವಿದೇಶ ಪ್ರಯಾಣ ಮಾಡಬೇಕು, ಸಪೋರ್ಟ್ ಆಗುತ್ತೆ. ಡೈಲಿ ಸೋರ್ಸ್ ಆಫ್ ಇನ್ಕಮ್ ಅಲ್ಲಿ ಪ್ರಾಬ್ಲಮ್ ಉಂಟು, ಸಪೋರ್ಟ್ ಆಗುತ್ತೆ. ಆ ನಂತರ ನಿಮ್ಮ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅಲ್ಲಿ ಪಾರ್ಟ್ನರ್ ಜೊತೆಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಉಂಟು, ಸಪೋರ್ಟ್ ಆಗುತ್ತೆ. ಓವರ್ ಆಲ್ ಹೇಳ್ಬೇಕಾದ್ರೆ ಗುರುವಿನ ಪಂಚಮ ದೃಷ್ಟಿ, ಪ್ರೀತಿ ಪ್ರೇಮದ ದೃಷ್ಟಿ ನಿಮ್ಮ ಏಳನೇ ಮನೆಯನ್ನ 100% ಕ್ಲೆನ್ಸಿಂಗ್ ಮಾಡುತ್ತೆ. ಇದು ನಿಮಗೆ ಪ್ಲಸ್ ಪಾಯಿಂಟ್ ಆಗಿ ಬರುತ್ತೆ. ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಇದ್ರೂ ಸಾಲ್ವ್ ಆಗುತ್ತೆ ಎಲ್ಲ ರೀತಿಯಲ್ಲೂ ಕೂಡ. ಕೆಲವು ಕಿಡ್ನಿ ರಿಲೇಟೆಡ್ ಪ್ರಾಬ್ಲಮ್ ಇದೆ, ಕ್ರಿಯೇಟಿನ್ ಲೆವೆಲ್ ಪ್ರಾಬ್ಲಮ್ ಇದೆ, ಯಾವುದೇ ಒಂದು ರೂಪದಲ್ಲಿ ತೊಂದರೆ ಉಂಟು ಕಿಡ್ನಿ ಅಥವಾ ನಿಮ್ಮ ಯೂರಿನರಿ ಟ್ರ್ಯಾಕ್ ಅಲ್ಲಿ ಸಮಸ್ಯೆ ಉಂಟು, ಮೇ ಬಿ ಅದೆಲ್ಲದಕ್ಕೂ ಕೂಡ ಪರಿಹಾರ ಸಿಗುವಂಥದ್ದು, ಅದೆಲ್ಲವೂ ಕೂಡ ಸಾಲ್ವ್ ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಆನಂತರ ಗುರು ಮಹಾರಾಜ ಏನ್ ಮಾಡ್ತಾನೆ, ತನ್ನ ಒಂದು ಏಳನೇ ದೃಷ್ಟಿಯಿಂದ, ತನ್ನ ಸೆವೆಂತ್ ದೃಷ್ಟಿಯಿಂದ, ಅಂದ್ರೆ ಇದೇನು ಕಾಂಪ್ರಮೈಸ್ ದೃಷ್ಟಿ ಅಂತ ಹೇಳ್ತೇವೆ, ಇದನ್ನ ಕಾಂಪ್ರಮೈಸ್ ಅಂತ ಹೇಳ್ತೇವೆ. ಅದು ಒಂಬತ್ತನೇ ಮನೆಗೆ ಉಂಟು, ಓಕೆನಾ. ಆತನ ಏಳನೇ ದೃಷ್ಟಿ ಭಾಗ್ಯಸ್ಥಾನಕ್ಕೆ ಉಂಟು, ಆತನದ್ದೇ ಮನೆ ನೋಡ್ತಾ ಇದ್ದಾನೆ. ಖಂಡಿತ ಇದೊಂದು ಪ್ಲಸ್ ಪಾಯಿಂಟ್ ನಿಮ್ಗೆ. ಇಲ್ಲಿ ಏನಾಗುತ್ತೆ, ಯಾರಿಗೆಲ್ಲ ಹೈಯರ್ ಎಜುಕೇಶನ್ ಮಾಡಬೇಕು, ಹೈಯರ್ ಎಜುಕೇಶನ್ ಮಾಡುವಂತ ಯೋಗ, ವಿದೇಶಕ್ಕೆ ಹೋಗ್ಬೇಕು ಆ ಯೋಗ, ತಂದೆಗೆ ಅನಾರೋಗ್ಯ ಉಂಟು ಅದು ರಿಪೇರಿ ಆಗುತ್ತೆ, ತಂದೆ ಜೊತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ದೂರ ಆಗುತ್ತೆ, ಅಭಿವೃದ್ಧಿ ಬೇಕು ಅಭಿವೃದ್ಧಿ ಆಗುತ್ತೆ, ಧರ್ಮ ಧಾರ್ಮಿಕತೆ ಎಲ್ಲಿ ಹೋಗುವಂತ ಯೋಗ ಭಾಗ್ಯ. ಇನ್ನು ಧರ್ಮ ಧಾರ್ಮಿಕತೆಯಲ್ಲಿ ದೇವಸ್ಥಾನದಲ್ಲಿ ಅರ್ಚಕರಾಗಿ ಅಥವಾ ಯಾವುದೋ ಆಧ್ಯಾತ್ಮ ರೀತಿಯಲ್ಲಿ ಹೋಗುವವರಿಗೆ ಅತ್ಯಂತ ಉನ್ನತ ಮಟ್ಟದ ಪರ್ವಕಾಲ ಅಂತ ಹೇಳ್ಬೋದು, ಅವ್ರು ಚೆನ್ನಾಗಿರ್ತಾರೆ, ತೊಂದರೆ ಆಗಲ್ಲ. ಆನಂತರ ಗುರು ತನ್ನ ಒಂದು ಭಾಗ್ಯದ ದೃಷ್ಟಿಯಿಂದ, ಅಭಿವೃದ್ಧಿಯ ದೃಷ್ಟಿಯಿಂದ ಯಾವುದನ್ನು ನೋಡ್ತಾ ಇದ್ದಾನೆ, ನಿಮ್ಮ 11ನೇ ಮನೆಯನ್ನು ನೋಡ್ತಾ ಇದ್ದಾನೆ. ಅಲ್ಲಿ ಈಗ ರಾಹು ಮಹಾರಾಜನ ಪ್ರವೇಶ ಆಗುತ್ತೆ ಮೇ ತಿಂಗಳ 18ನೇ ತಾರೀಕಿಗೆ, ನಾನು ಆಲ್ರೆಡಿ ಬರ್ದಿದ್ದೇನೆ ಅಲ್ಲಿ. ಓಕೆ, ರಾಹುವಿನ ಮೇಲೆ ಕೂಡ ಗುರುವಿನ ದೃಷ್ಟಿ, ಆನಂತರ ಲಾಭಸ್ಥಾನದ ಮೇಲೆ ಗುರುವಿನ ದೃಷ್ಟಿ, ಅದು ಭಾಗ್ಯದ ದೃಷ್ಟಿ. ಇಲ್ಲಿ ನಿಮ್ಗೇನಾಗುತ್ತೆ, ನಿಮ್ಮ ಸ್ಯಾಲ್ರಿಯಲ್ಲಿ ಇನ್ಕ್ರೀಸ್ ಆಗುವಂಥದ್ದು, ನಿಮ್ಮ ಒಂದು ಲಾಭದಲ್ಲಿ ಇನ್ಕ್ರೀಸ್ ಆಗುವಂಥದ್ದು, ಹಿರಿಯರಿಂದ ಬರ್ತಕ್ಕಂಥ ಪ್ರಾಪರ್ಟಿ ವಿಚಾರದಲ್ಲಿ ಇದ್ದಂಥ ಸಮಸ್ಯೆ ದೂರ ಆಗುವಂಥದ್ದು. ರಾಹುವಿನ ಮೇಲೆ ದೃಷ್ಟಿ ಅಂದಾಗ ನಿಮ್ಗೆ ಕೋರ್ಟ್ ಕಚೇರಿಯಲ್ಲಿ ತೊಂದರೆ ಇದೆ, ಸಮಸ್ಯೆ ಇದೆ, ಡಿಸ್ಪ್ಯೂಟ್ಸ್ ಇದೆ, ಅದು ನಿವಾರಣೆ ಆಗುವಂಥದ್ದು. ಯಾಕಂದ್ರೆ ರಾಹು ಎಲ್ಲಿದ್ದಾನೆ? ಆರನೇ ಮನೆಗೆ ಆರನೇ ಮನೆಯಲ್ಲಿದ್ದಾನೆ, ನಿಮ್ಮ ಆರನೇ ಮನೆಗೆ ಆರನೇ ಮನೆಯಲ್ಲಿದೆ, ಭಾವದ್ ಭಾವಂ. ಓಕೆ, ಸೊ ಆತ ಪವರ್ಫುಲ್ ಆಗಿರ್ತಾನೆ, ಅದರಿಂದಾಗಿ ನಿಮ್ಮ ಎಲ್ಲ ಡಿಸ್ಪ್ಯೂಟ್ಸ್ಗಳಲ್ಲಿ ಆತ ಒಂದು ಜಯವನ್ನ ಕರುಣಿಸ್ತಾನೆ ಅಂತ ಒಂದು ಇಂಡಿಕೇಶನ್ ಇದೆ. ಡೆಫಿನೆಟ್ ಆಗಿ ಅದು ಆಗುತ್ತೆ. ಆನಂತರ ನಿಮ್ಮ ಅಣ್ಣ ಇರ್ಬೋದು, ಅಕ್ಕ ಇರ್ಬೋದು, ಅಜ್ಜ ಇರ್ಬೋದು, ಅಜ್ಜಿ ಇರ್ಬೋದು, ಹಿರಿಯ ವ್ಯಕ್ತಿಗಳು ಮನೆಯಲ್ಲಿ ಯಾರು ಇರ್ತಾರೆ ಅವರೆಲ್ಲರಿಂದ ಕೂಡ ನಿಮ್ಗೆ ಸಪೋರ್ಟ್ ಸಿಗುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ. ಓಕೆನಾ? ಇಷ್ಟೇ ನೆನ್ಪಿಟ್ಕೊಳ್ಳಿ, ನಾನೇನ್ ಪ್ರಿಕಾಷನ್ ಹೇಳಿದ್ದೇನೆ ಅಷ್ಟನ್ನ ಫಾಲೋ ಮಾಡಿದ್ರೆ ಸಾಕು, ಬೇರೇನು ಹೆದರುವಂತ ಅವಶ್ಯಕತೆ ಇಲ್ಲ. ಗಡ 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 ನಾನು ಹಾಗೇನು ಆಗುದಿಲ್ಲ. ಪ್ರಿಕಾಷನ್ ಇಲ್ಲ, ಅಲ್ಲಿ ನಾನು ಹೇಳಿದ್ದಕ್ಕೆ ವಿರುದ್ಧ ಗತಿಯಲ್ಲಿ ಹೋದ್ರಿ ಮೇ ಬಿ ಸಮಸ್ಯೆ. ಇದೆಲ್ಲ ಪ್ರಾಕ್ಟಿಕಲ್ ಆಗಿರುವಂತದ್ದು, ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಚೆನ್ನಾಗಿರ್ತೀರ. ಓಕೆ, ಗೊತ್ತಾಯ್ತು. ಆನಂತರ ನಿಮ್ಮನ್ನ ರಕ್ಷಣೆ ಮಾಡ್ಲಿಕ್ಕೆ ಇಲ್ಲಿ ಆಲ್ರೆಡಿ ರಾಹು ಮಹಾರಾಜ ಇದ್ದಾನೆ ಅಲ್ವಾ? ಈಗ ಮೇ ತಿಂಗಳಿಗೆ ಬರ್ತಾನೆ, ಒಂದ್ ತಿಂಗಳಿದೆ ಈಗ ಅಲ್ವಾ? ರಾಹು ಮಹಾರಾಜ ಎಲ್ಲಾ ರೀತಿಯಲ್ಲಿ ಕೂಡ ನಿಮ್ಗೆ ಪ್ರಾಸ್ಪರಿಟಿಯನ್ನ ಕ್ರಿಯೇಟ್ ಮಾಡ್ತಾನೆ, ನಿಮ್ಮೆಲ್ಲ ಸಮಸ್ಯೆಗಳನ್ನು ದೂರ ಮಾಡ್ತಾನೆ, ನಿಮ್ಮ ಎಬಿಲಿಟಿಯನ್ನ ಜಾಸ್ತಿ ಮಾಡ್ತಾನೆ, ನಿಮ್ಮ ಕಾನ್ಫಿಡೆನ್ಸ್ ಅನ್ನ ಜಾಸ್ತಿ ಮಾಡ್ತಾನೆ. ರಾಹು ಮಹಾರಾಜನಿಂದ ಪೂರ್ತಿ ವರ್ಷ ಪೂರ್ತಿ ನಿಮ್ಗೆ ಫೇವರೇಬಲ್ ಆದ ರಿಸಲ್ಟ್ ಸಿಗುವಂತ ಸಾಧ್ಯತೆ ಉಂಟು. ಅದರಿಂದಾಗಿ ನಮ್ಮ ಮೇಷರಾಶಿಯವರಿಗೆ ಗುರು ಬಲ ಇಲ್ಲ ಅಂದಾಗ ಚಿಂತೆ ಮಾಡುವಂತ ಅಗತ್ಯ ನನ್ನ ಲೆಕ್ಕದಲ್ಲಂತೂ 100% ಇಲ್ಲ. ಓಕೆನಾ? ರಾಹು ಮಹಾರಾಜ ನಿಮ್ಗೆ ಪ್ರೊಟೆಕ್ಷನ್ ಅನ್ನ ಡೆಫಿನೆಟ್ ಆಗಿ ಕ್ರಿಯೇಟ್ ಅಂತೂ ಮಾಡಿಯೇ ಮಾಡ್ತಾನೆ. ಓಕೆನಾ? ಗೊತ್ತಾಯ್ತು. ಆನಂತರ ಏನಾಗುತ್ತೆ ಗೊತ್ತಾ? ಇಲ್ಲಿ ವಿಶೇಷವಾಗಿ ನೆನ್ಪಿಟ್ಕೊಳ್ಬೇಕು, ಒಂದು ವೇಳೆ ನಿಮ್ಮ ಲಗ್ನ ಚಾರ್ಟ್ ಅಲ್ಲಿ, ಅಂದ್ರೆ ನ್ಯಾಟಲ್ ಚಾರ್ಟ್ ಅಲ್ಲಿ ಎಣಿಸ್ಕೊಳ್ಳಿ, ನಿಮ್ಗೆ ಚಂದ್ರನಿಂದ 5ನೇ ಮನೆಯಲ್ಲಿ ಗುರು ಇದ್ದಾನೆ, ಚಂದ್ರನಿಂದ 7ನೇ ಮನೆಯಲ್ಲಿ ಗುರು ಇದ್ದಾನೆ ನಿಮ್ಮ ನ್ಯಾಟಲ್ ಚಾರ್ಟ್ ಅಲ್ಲಿ, ಚಂದ್ರನಿಂದ 9ನೇ ಮನೆಯಲ್ಲಿ ಗುರು ಇದ್ದಾನೆ. ಆವಾಗ ನಿಮ್ಗೆ ಗುರು 3ನೇ ಮನೆಯಲ್ಲಿ ಬಂದಿದ್ದಾನೆ, ಸಮಸ್ಯೆನೇ ಅಲ್ಲ, ಅಲ್ಲಿಂದ ಯಾವುದೇ ಪ್ರಾಬ್ಲಮೇ ಆಗಲ್ಲ ನಿಮ್ಗೆ. ಅದಕ್ಕೋಸ್ಕರ ಚಿಂತೆ ಮಾಡುವಂತ ಅಗತ್ಯ ನನ್ನ ಲೆಕ್ಕದಂತೂ ಖಂಡಿತ ಇಲ್ಲ. ಓಕೆನಾ? ಸೊ ಅರ್ಥ ಆಯ್ತು ಅಂತ ಇಟ್ಕೊಳ್ತೀನಪ್ಪ. ಸೊ ಇದು ಬಹಳ ವಿಶೇಷ ರೀತಿಯಲ್ಲಿ ನಮ್ಮ ಮೇಷರಾಶಿಯವರಿಗೆ ಇರುವಂತಹ ಒಂದು ಭವಿಷ್ಯ. ನನ್ನ ಲೆಕ್ಕದಲ್ಲಿ ಹೆದರಿಕೆ 100% ಬೇಕಾಗಿಲ್ಲ, ಪ್ರಿಕಾಷನ್ ಹೇಳಿಕೊಟ್ಟಿದ್ದೇನೆ, ಅಷ್ಟನ್ನು ಮಾತ್ರ ಫಾಲೋ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ. ಇನ್ನೂ ಬೇಕಾದ್ರೆ ಗುರುವಾರ ಗುರುವಾರ ದಿವಸ 300 ಗ್ರಾಂ ಕಡಲೆಯನ್ನ ತಂದು ಅದನ್ನ ಯೆಲ್ಲೋ ಕಲರ್ ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ದೇವರ ಕೋಣೆಯಲ್ಲಿಟ್ಟು ಅದಕ್ಕೆ ಪ್ರಾರ್ಥನೆ ಮಾಡಿ ಅದನ್ನ ಯಾರಿಗಾದ್ರೂ ದಾನ ಮಾಡಿ ಅಥವಾ ಯಾವುದಾದ್ರೂ ಗುರುವಿನ ಟೆಂಪಲ್ನಲ್ಲಿ ಹೋಗಿ ಅದನ್ನು ಇಟ್ಟು ಬನ್ನಿ ಅಂತ ಹೇಳ್ತೇನೆ. ಇದು ಕೂಡ ಒಂದು ಒಳ್ಳೆ ರಿಸಲ್ಟ್ ಅನ್ನ ಕೊಡುವುದರಲ್ಲಿ ಸಂಶಯನೇ ಇಲ್ಲ. ಹಾಗಾದ್ರೆ ಮೇಷರಾಶಿಯವರಿಗೆ ಗುರು ಮಹಾರಾಜನ ಇಂಪ್ಯಾಕ್ಟ್ ಏನಿರುತ್ತೆ ಹೇಳಿಕೊಟ್ಟಿದ್ದೇನೆ, ಪ್ರಿಕಾಷನ್ ಹೇಳಿಕೊಟ್ಟಿದ್ದೇನೆ. ದಯವಿಟ್ಟು ಅದನ್ನ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ತುಂಬಾ ತುಂಬಾ ಚೆನ್ನಾಗಿರುತ್ತೆ. ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಆನಂತರ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ಆನಂತರ ಇದೇ ತಿಂಗಳ 28ನೇ ತಾರೀಕಿಗೆ ನಡೆಯುವಂತಹ ಆನ್ಲೈನ್ ತರಗತಿಗೆ ನೀವು ಸೇರ್ಕೊಳ್ಬೇಕು ಅಂದಲ್ಲಿ ನಾನು ಡೀಟೇಲ್ಸ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಕೊಟ್ಟಿದ್ದೇನೆ. ದಯವಿಟ್ಟು ಅಲ್ಲಿ ಫೋನ್ ನಂಬರ್ ಅನ್ನ ಪಿಕ್ ಮಾಡಿ, ಅವರಿಗೆ ಕರೆ ಮಾಡಿ, ಒಂದಷ್ಟು ಡೀಟೇಲ್ ಅನ್ನ ಪಡ್ಕೊಂಡು ನಿಮ್ಮ ಒಂದು ಸೀಟನ್ನ ಕಾಯ್ದಿರಿಸುವಂತ ಕೆಲಸ ಮಾಡಿ ಅಂತ ಹೇಳ್ತೇನೆ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.